ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಮನೇಲೆ ಬೆಲ್ಲ ಮಾಡೋದು ಹೇಗೆ ಅಂತ ಹೇಳ್ತೀವಿ ಬನ್ನಿ. ನಮಗೆ ಇಂಟ್ರೆಸ್ಟ್ ಬಂದಿದ್ದು ಹೇಗೆ ಗೊತ್ತಾ? ಕಬ್ನಲ್ಲೇ ಕುಡಿಯೋಣ ಅಂತ ಹೋದ್ವಿ, ಆದರೆ ನಮಗೆ ಫೋನಲ್ಲೆಲ್ಲ ನೋಡಿದ್ವಿ ಈಗೆಲ್ಲ ಬೆಲ್ಲಕ್ಕೆ ಕೆಮಿಕಲ್ ಹಾಕ್ತಾರೆ ಅಂತ. ಅದಕ್ಕೆ ನಾವೇ ಯಾಕೆ ಮನೇಲಿ ಬೆಲ್ಲ ಟ್ರೈ ಮಾಡಬಾರ್ದು ಅಂತ ಎರಡು ಬಾಟ್ಲು ಕಬ್ನಲ್ಲಿ ತಂದ್ವಿ. ಒಂದು ಬಾಟ್ಲು ಕುಡಿಯೋದಕ್ಕೆ, ಒಂದು ಬಾಟ್ಲು ಬೆಲ್ಲ ಮಾಡೋದಕ್ಕೆ. ಈಗ ಬಾಣಲಿ ಇಟ್ಟಿದ್ದೀವಿ, ಸ್ಟವ್ ಹಚ್ಚಿದ್ದೀವಿ. ಈಗ ತಂದಿರೋ ಕಬ್ನಾಲ್ನ ಬಾಣ್ಲಿಗೆ ಹಾಕೋಣ. ಈ ಕಬ್ನಾಲು ಒಟ್ಟು ಒಂದು ಬಾಟ್ಲು ನಲ್ವತ್ತು ರೂಪಾಯಿ. ಪರವಾಗಿಲ್ಲ, ನೋಡೋಣ ಒಂದು ದಿವಸ ಟ್ರೈ ಮಾಡೋದಕ್ಕೇನು ಅಂತ ತಗೊಂಡು ಬಂದು ಮಾಡ್ತಿದ್ದೀವಿ. ನೋಡೋಣ ಹೇಗಾಗುತ್ತೆ ಅಂತ. ನಾನು ಫಸ್ಟ್ ಟೈಮೇ ಮಾಡ್ತಾ ಇರೋದು. ನೋಡೋಣ ಬೆಲ್ಲ ಆಗುತ್ತಾ ಅಥವಾ ಬೇರೆ ಏನಾದರೂ ಆಗುತ್ತಾ ಅಂತ. ನೀವೀಗೆಲ್ಲ ಹೊರ್ಗಡೆ ನೋಡದೇ ಇರ್ತೀರ ಹೇಗೆಲ್ಲ ಬೆಲ್ಲ ಮಾಡ್ತಾರೆ ಅಂತ. ಒಂದೊಂದು ಗಾಣದಲ್ಲಿ ತುಂಬ ಚೆನ್ನಾಗೇ ಮಾಡ್ತಾರೆ, ಆದರೆ ಹೇಳೋಕ್ಕಾಗೋದಿಲ್ಲ, ಅಷ್ಟು ವೈಟಿಗೆ ಬರೋದೇ ಇಲ್ಲ ಬೆಲ್ಲ. ನಮ್ಮ ಜನಗಳು ಕೂಡ ಹಾಗೇ ಇದ್ದಾರೆ, ಯಾವುದು ವೈಟಿಗಿರುತ್ತೋ ಆ ಬೆಲ್ಲನೇ ಪ್ಯೂರ್ ಅಂತ ತಗೊಳ್ತಾರೆ. ಹಾಗೆ ಜನಗಳನ್ನ ಅಟ್ರ್ಯಾಕ್ಟ್ ಮಾಡಬೇಕು ಅಂತ ಅವರು ಕೂಡ ಆಗ ಬೆಳ್ಳಗೆ ಮಾಡಿಟ್ಟಿರ್ತಾರೆ. ನೋಡಿ, ಈಗ ಕಬ್ನಾಲು ಚೆನ್ನಾಗಿ ಕುದಿಯಕ್ಕೆ ಬಂದಿದೆ, ಕುದೀತಿದೆ. ಈಗ ನೋಡಿ, ನೀವು ಸೈಡ್ ಸೈಡಲ್ಲಿ ನೋಡ್ಬೋದು, ಹಸ್ರು ಹಸ್ರಿಗೆಲ್ಲ ಮೇಲ್ಗಡೆ ಬರ್ತಿದೆ ಗಲೀಜು ಥರ. ಆದಷ್ಟು ಅದನ್ನು ಸೌಟ್ ತಗೊಂಡು ಅಥವಾ ಏನಾದ್ರು ಜಾಲರಿ ತಗೊಂಡು ಅದನ್ನ ಆಚೆಗೆ ಎತ್ತಾಕ್ಬಿಡಿ. ಅದನ್ನು ಅದು ಆ್ಯಕ್ಚುಲಿ ಗಲೀಜು, ಅದನ್ನ ಅದು ಇರಬಾರ್ದು. ಅದು ಬಂದು ಬಂದಿದ ತಕ್ಷಣ ಎತ್ತಾಕ್ಬಿಡಿ. ಯಾಕಂದರೆ ಅದೇನಂದರೆ ಅದೇನು ಅಷ್ಟೊಂದು ಏನು ಕೆಟ್ಟದಲ್ಲ, ಅದು ಮೇಲ್ಗಡೆ ಕಬ್ಬಿನ ಮೇಲ್ಗಡೆ ಬರುತ್ತೆ ನೋಡಿ, ಹಸ್ರು ಹಸ್ರಿಗೆ ಸಿಪ್ಪೆದು ಅದು, ಮತ್ತು ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಒಂಥರ ಗಲೀಜು ಥರ ಬಂದಿರುತ್ತೆ ಅದು, ಅದೆಲ್ಲ ಮೇಲ್ಗಡೆ ಬರುತ್ತೆ ಅಷ್ಟೇ. ಅದು ಬಂದು ಬಂದಾಗ ಎತ್ತಾಕ್ಬಿಡಿ. ಈಗ ಬೆಲ್ಲ ಕುದೀತಾ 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 ಕಬ್ನಲ್ಲಿ ನೋಡಿ ಆಲ್ಮೋಸ್ಟು ಮುಕ್ಕಾಲು ಭಾಗ ಆಗ್ತಾ ಬಂತು. ಹಂಗೆ ಇನ್ನೂ ಕಡಿಮೆ ಆಗುತ್ತಾ ಬಂದ್ಬಿಡುತ್ತೆ ಫುಲ್ಲು. ಸ್ಟವ್ ಫ್ಲೇಮ್ ಆಲ್ಮೋಸ್ಟ್ ಜಾಸ್ತಿನೇ ಇರಲಿ, ಅದು ಚೆನ್ನಾಗಿ ಆಗೋವರೆಗೂ, ಬೆಲ್ಲ ಆಗೋವರೆಗೂ. ನೋಡಿ ಕಾಲು ಭಾಗಕ್ಕೆ ಬಂದಿದೆ. ಇದು ಕುದೀತಾ ಕುದೀತಾ ಗಲೀಜು ಬರ್ತಾನೆ ಇರುತ್ತೆ, ಅವಾಗ ಅವಾಗ ಸ್ವಲ್ಪ ಎತ್ತಾಕೋಬಿಡಿ ಅಷ್ಟೇ. ಈಗ ಸ್ವಲ್ಪ ಅಂಟಂಟು ರೇಂಜಿಗೆ ಸ್ವಲ್ಪ ಕೈ ಒಂಚೂರು ಅಂಟು ಥರ ಬರ್ತಾ ಇರುತ್ತೆ. ಯಾಕಂದರೆ ನೋಡಿ ಆಲ್ರೆಡಿ ಒಂಥರ ಬ್ರೌನ್ ಕಲರ್ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಇದು ಗಲೀಜು ಇಷ್ಟು ಬಂದಿದೆ ಅದರಲ್ಲಿ. ಅಂದರೆ ನಾವು ತಂದಿದ್ದೆ ಫಾರ್ಟಿ ರುಪೀಸ್ಗೆ ಚಿಕ್ಕ ಚಿಕ್ಕ ಗ್ಲಾಸ್, ಅಂದರೆ ಹತ್ತತ್ತು ರೂಪಾಯಿದು ಬರುತ್ತಲ್ಲ, ಅದನ್ನ ನಾಲ್ಕು ಗ್ಲಾಸ್ ಒಂದು ಬಾಟ್ಲಿಗೆ ಹಾಕಿಸ್ಕೊಂಡು ಬಂದಿದ್ವಿ. ಒಂದು ಬಾಟ್ಲಲ್ಲಿ ಆ್ಯಕ್ಚುಲಿ ಇಷ್ಟು ಬಂದೇ ಬರುತ್ತೆ ನೋಡಿ. ಬಂತು ಬಂತು ಈಗ ಬೆಲ್ಲ ಆಗಕ್ಕೆ ಬರ್ತಿದೆ ಅಂತ, ಈ ಥರ ಕುದಿಯೋಕ್ಕೆ ಬರ್ತಿದೆ ಅಂದರೆ ಬೆಲ್ಲ ಆಗೋ ರೇಂಜಿಗೆ ಬಂದಿದೆ ಅಂತ ನೋಡಿ. ಆದಷ್ಟು ಎಷ್ಟು ನೀರಿನ ಅಂಶ ಇದೆಯೋ ಅದೆಲ್ಲ ಹೀರ್ಕೊಬಿಡುತ್ತೆ. ಈಗ ಬೆಲ್ಲ ಆಗೋ ರೇಂಜಿಗೆ ಬಂದಾಗಿದೆ ಅಂತ ಅರ್ಥ. ಈ ಥರ ನೋಡಿ, ಈ ಥರ ಉಕ್ಕಕ್ಕೆ ಸ್ಟಾರ್ಟ್ ಆಗ್ತಿದೆ ಅಂದರೆ ನೋಡಿ ಬೆಲ್ಲ ಆಗ್ತಾ ಬಂತು. ನೀವೇನು ಮಾಡ್ತೀರಾ ಗೊತ್ತಾ ಗೈಸ್, ನಾನು ಸ್ವಲ್ಪ ಇಲ್ಲಿ ಎಡವ್ದೆ. ನೀವೇನು ಮಾಡ್ತೀರಾ ಅಂದರೆ ಒಂದು ರೇಂಜಿಗೆ ತೆಳ್ಳಗಿದ್ದಂಗೆ ಒಂದು ಬಟ್ಲಿಗೆ ಹಾಕೋಬಿಡಿ, ಏಕೆಂದರೆ ಅದು ಗಟ್ಟಿ ಆಗಲ್ಲ. ನಂದೇನಾಯಿತು ಅಂದರೆ ನಾನು ತುಂಬ ಗಟ್ಟಿ ಮಾಡ್ಕೊಬಿಟ್ಟೆ. ನನಗೆ ಇದು ಫಸ್ಟ್ ಟೈಮ್ ಆಗೋದ್ರಿಂದ ಅಷ್ಟು ಐಡಿಯಾ ಬರಲಿಲ್ಲ ನನಗೆ. ನೀವು ಯಾವ ರೇಂಜಲ್ಲಿ ಇದ್ದಾಗ ಹಾಕೋತೀರ ಅಂದರೆ ಸ್ವಲ್ಪ ಇಲ್ಲಿ ನಾನು ಹೇಳ್ತೀನಿ.
ಸ್ವಲ್ಪ ಈ ರೇಂಜಲ್ಲಿದ್ದಾಗೆ ನೀವು ಆಲ್ಮೋಸ್ಟ್ ಬಟ್ಲಿಗೆ ಹಾಕೋಬಿಡಿ, ಯಾಕಂದರೆ ಅದು ಸ್ವಲ್ಪ ಸಾಫ್ಟಾಗೂ ಬರುತ್ತೆ ಬೆಲ್ಲ, ಕಲ್ಲು ಆದಂಗೆ ಆಗೋದಿಲ್ಲ. ಅದೇ ರೀತಿ ಕಲರ್ ಕೂಡ ಇರುತ್ತೆ. ನಂದು ಹೇಗಾಯಿತು ಅಂತ ಹೇಳ್ತೀನಿ ಬನ್ನಿ. ನಂದು ಫುಲ್ಲು ಬ್ರೌನ್ ಸೀದೋದಂಗೆ ಆಗುತ್ತೆ ನೋಡಿ. ನಂದು ಇಲ್ಲೇ ಈಗ ಆಲ್ರೆಡಿ ಸೀತಿದೆ, ನಂಗೆ ಅಷ್ಟು ಐಡಿಯಾ ಇರಲಿಲ್ಲ ಆಗ. ನೀವು ಮಾಡಬೇಕಾದ್ರೆ ಬೆಲ್ಲನ ಸ್ವಲ್ಪ ಈ ರೇಂಜಲ್ಲಿದ್ದಾಗೆ ಎತ್ಕೊಬಿಡಿ, ಜಾಸ್ತಿ ಗಟ್ಟಿ ಆಗೋದಕ್ಕೆ ಬಿಡಬೇಡಿ. ನಾನು ನೋಡಿ ಇಷ್ಟವರೆಗೂ ಇದ್ದೀನಿ, ನನಗೆ ಜ್ಞಾನನೇ ಬಂದಿಲ್ಲ. ಈಗ ನೋಡಿ ಫುಲ್ಲು ಗಟ್ಟಿ ಆಗೋ ರೇಂಜಿಗೆ ಬಂದುಬಿಡುತ್ತೆ. ನಾನೊಂದು ಒಂದು ಸೆಕೆಂಡ್ ಬಟ್ಲು ಎತ್ಕೊಂಡು ಬರೋಷ್ಟು ಆಲೇ ಸ್ವಲ್ಪ ಗಟ್ಟಿ ಆಗಿಬಿಟ್ಟಿತ್ತು ಬೆಲ್ಲ. ಈಗ ನೋಡಿ ನಂದು ಈ ಥರ ಇದೆ. ಈಗ ನೋಡಿ ಈ ಕಲರ್ ಬಂದುಬಿಡ್ತು ನಾನು ಎತ್ತಿಕ್ಕಿದ ತಕ್ಷಣ. ನಾನೀಗ ಒಂದು ಬಟ್ಲಿಗೆ ತುಪ್ಪ ಸವರ್ಕೊಂಡೆ. ತುಪ್ಪ ಸವರ್ಕೊಂಡು ಫುಲ್ಲು ಸೈಡ್ಗೆಲ್ಲ ಹಚ್ಕೊಂಡು ಆಮೇಲೆ ಬೆಲ್ಲ ಹಾಕೊಳ್ಳೋಣ. ನೋಡಿ ಇಲ್ಲ ಎತ್ತಕ್ಕಾಗ್ತಿಲ್ಲ, ಅಷ್ಟು ಗಟ್ಟಿ ಆಗಿಬಿಟ್ಟಿದೆ. ಅದಕ್ಕೆ ಹೇಳಿದೆ ನೀವು ಆ ಥರ ಮಾಡ್ಕೋಬೇಡಿ, ನೀವು ಸ್ವಲ್ಪ ತೆಳ್ಳಗಿದ್ದಾಗ ಎತ್ಕೊಬಿಡಿ ಅಂತ. ಈಗ ಬಟ್ಲಿಗೆ ಹಾಕ್ಕೊಂಡೆ. ಬಟ್ಲಿಗೆ ಹಾಕೊಂಡು ಒಂದು ಐದು ನಿಮಿಷ ಬಿಟ್ಟರೆ ಸಾಕು, ಅದು ಆಲ್ರೆಡಿ ಗಟ್ಟಿ ಆಗಿಬಿಟ್ಟಿರುತ್ತೆ. ನಾನು ಫುಲ್ಲು ಗಟ್ಟಿ ಇಲ್ಲೇ ಆಗಿಬಿಟ್ಟಿರೋದ್ರಿಂದ ನಾನು ಅಲ್ಲೊಂದು ಐದು ನಿಮಿಷ ಬಿಟ್ಟಿದ್ದಕ್ಕೆ ಆಲ್ರೆಡಿ ಗಟ್ಟಿ ಆಗಿಬಿಟ್ಟಿತ್ತು, ಕಲ್ಲಾದಂಗೆ ಆಗಿಬಿಟ್ಟಿತ್ತು. ಬಟ್ ಗೈಸ್ ಇದ್ರ ಟೇಸ್ಟೇ ಬೇರೆ ಇರುತ್ತೆ. ಬಟ್ ನಾವು ಹೊರ್ಗಡೆ ತಿನ್ನೋ ಬೆಲ್ಲಕ್ಕಿಂತ ಬಟ್ ಈ ಬೆಲ್ಲ ಅನ್ನೋದ್ರ ಅನ್ನೋದರ್ ಲೆವೆಲ್ಗೆ ಇತ್ತು ಅಂತಲೇ ಹೇಳ್ಬೋದು ಟೇಸ್ಟು. ಯಾವ ಕಾಫಿನೂ ಇಲ್ಲ ಇದ್ರ ಮುಂದೆ. ಈಗ ಆಲ್ರೆಡಿ ನಾನು ಹಾಕಿ ಐದು ನಿಮಿಷನೂ ಆಗಿಲ್ಲ, ಆಲ್ರೆಡಿ ಗಟ್ಟಿ ಆಗಿಬಿಟ್ಟಿದೆ. ಅದು ನಾನು ಹಂಗೆ ಸ್ವಲ್ಪ ಗಟ್ಟಿದಾಗ ಹಂಗೆ ಉಂಡೆ ಮಾಡ್ಕೊಬಿಟ್ಟೆ ನಾನು. ಯಾಕಂದರೆ ನೋಡಿ ಒಂದು ಸ್ವಲ್ಪ ಸ್ವಲ್ಪ ಸಾಫ್ಟ್ ಇದೆ, ಅದು ಆ್ಯಕ್ಚುಲಿ ಇನ್ನೂ ಸ್ವಲ್ಪ ಇದಾಗಿಲ್ಲ, ಅಂದರೆ ಇನ್ನೂ ಇನ್ನೂ ಸ್ವಲ್ಪ ಗಟ್ಟಿ ಆಗೋ ರೇಂಜಲ್ಲಿದೆ. ಆದರೆ ಬಟ್ ಶೈನಿಂಗ್ ನೋಡಿ ಈಗ ಸ್ವಲ್ಪ ಮೇಲ್ಗಡೆ ತುಪ್ಪ ಸವರಿದ್ನಲ್ಲ, ಅದಕ್ಕೋಸ್ಕರ ಅಷ್ಟು ಶೈನಿಂಗ್ ಇದೆ. ಅದು ನಾನೀಗ ಏನು ಮಾಡಿದೆ ಅಂದರೆ ಸ್ವಲ್ಪ ಗಟ್ಟಿ ಆಗಿದ ತಕ್ಷಣವೇ ನಾನು ಒಡೆದು ಇಕ್ಕೋಬಿಟ್ಟೆ, ಅಂದರೆ ಚೂರು ಚೂರು ಮಾಡಿ ಇಕ್ಕೋಬಿಟ್ಟೆ, ಆಮೇಲೆ ಒಡೆಯೋಕ್ಕಾಗೋದಿಲ್ಲ ಅಂತ. ನೋಡಿ ಒಳಗಡೆ ಕೂಡ ಅಷ್ಟೇ ಶೈನಿಂಗ್ ಇದೆ, ಸಖತ್ತಾಗಿದೆ ಟೇಸ್ಟ್ ಮಾತ್ರ. ನಾನು ತುಂಬ ಜಾಸ್ತಿ ಕಬ್ಬಿನಲ್ಲಿ ತಂದಾಗ ಇನ್ನೂ ಚೆನ್ನಾಗೇ ಮಾಡಿ ತೋರಿಸ್ತೀನಿ. ಈಗ ಹೇಗಿದೆ ನೀವು ಮನೇಲಿ ಮಾಡ್ಕೋಬೋದಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.